ನಮಸ್ಕಾರ ಎಲ್ರಿಗೂ. ನಾವಿವತ್ತು ಒಂದು ಹೊಸ Vlog ಮಾಡ್ತಾ ಇದ್ದೀವಿ, ಅದು ನನ್ನ Cousin ಮದುವೆ ಬಗ್ಗೆ. ಸಾಗರದಲ್ಲಿರೋ Ambaragodlu ಅವ್ರ ಮನೆ. ಸೊ ನಾವು ರಾತ್ರಿನೇ ಅಂಬರ್ಗೋಡ್ಲಿಗೆ ರೀಚ್ ಆದ್ವಿ. ಮದುವೆ ಮನೆ ಫುಲ್ ಜಗಮಗ ಮಿಂಚ್ತಾ ಇತ್ತು. ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ ಊಟ ಮಾಡ್ತಾಯಿದ್ರು. ಸೊ ನಾವು ಊಟಕ್ಕೆ ಜಾಯ್ನ್ ಆದ್ವಿ. ಊಟ ಮುಗಿಸ್ಕೊಂಡು ಮೇಲೆ ಹೋಗ್ತಿದ್ದಂಗೆ ಎಲ್ಲ ಗರ್ಲ್ಸ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಸೊ ಅಲ್ಲಿ ನಾವು Vlog ಸ್ಟಾರ್ಟ್ ಮಾಡಿದ್ವಿ. ಆಗ ನನ್ನ Cousin ರಶ್ಮಿ Vlog ಹೆಂಗೆ ಸ್ಟಾರ್ಟ್ ಮಾಡೋದು ಅಂತ ಒಂದು ಇಂಟ್ರೊಡಕ್ಷನ್ ಕೊಟ್ಟರು ನಮ್ಮ ಬ್ರೈಡ್ ಬಗ್ಗೆ. ಅದನ್ನು ನೋಡಿ.
ನನ್ನ ಪುಟ್ಟ ಮಗಳು ಮದುವೆ, ದೊಡ್ಡ ಮಗಳು ಮದುವೆ ಆಗಿ ಡುಮ್ಮಗಾಗಿದ್ದಾಳೆ. ಈಗ ಪುಟ್ಟ ಮಗಳು ಮದುವೆಗೆ ಅಂತ ಹೇಳ್ಕೊಂಡು ನಾವು ಬಂದಿದ್ದೀವಿ ಸಾಗರಕ್ಕೆ. Wait and watch. ಇವಳೇ ನನ್ನ ಪುಟ್ಟ ಮಗಳು, ಪುಟ್ಟ ಗೌರಿ ಮದುವೆ. ಮುತ್ತೈದೆಯಾಗಿ ಬಾಳುತ್ತೀರಿ, ಮುತ್ತೈದೆಯಾಗಿ ಬಾಳುತ್ತೀರಿ, ನನ್ನನ್ನು ಮರಿಬೇಡ, ಮರೆತರು ಅಣ್ಣನ್ನ ಮರಿಬೇಡ.
ಕ್ಯಾಮ್ರಾ ನೋಡ್ತಿದ್ದಂಗೆ ನಮ್ಮ ಆದಿ ಫುಲ್ ಅಲರ್ಟ್ ಆಗಿ ಹಾಯ್ ಎಲ್ಲ ಮಾಡ್ದ.
ಅಲ್ಲಿಂದ ಬಂದಿದ್ದು ಒಂಚೂರು
ನವ ದಂಪತಿಗಳು. ಇಲ್ಲಿ ನಮ್ಮ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇದೆ.
ಹಳದಿದೆ ಇದು.
ಹಳದಿ line line straight line line ಒಂದ್ ಲೈನ್ ಒಂದ್ ಲೈನ್ ಹೀಗೆ ಹೀಗೆ ಒಂದ್ ಲೈನ್.
ಮಾಡಿದ್ರು.
ಮಾಡು ಸಿಂಗಲ್ ಡ್ಯಾನ್ಸ್ ರಶ್ಮಿ.
ಯಾವ ಕಾಡಿನ ರಾಜನೋ ನೀನು, ನೀನು ನಿನ್ನ ನೋಡ್ತಾ ನೋಡ್ತಾ
ಇದಕ್ಕೆಲ್ಲ ಏನಿಲ್ಲ, ಇದೆಲ್ಲ ಏನು ಬೇಡ.
ಏ ರಿಬ್ಬನ್ ತಂದಿದ್ದೀನಿ. ಏನಾಯ್ತು ಬಂಗಾರ? ಹಾ, ಕೂತ್ಕೋ, ಸ್ವಲ್ಪ ಹೊತ್ತು ಕೂತ್ಕೋ. ಅಮ್ಮ, ಅಕ್ಕ.
ನಾವೆಲ್ಲ ಡ್ಯಾನ್ಸಲ್ಲಿ ಬ್ಯುಸಿ, ನಮ್ಮ ನಮ್ಮ ತಿನ್ನೋದ್ರಲ್ಲಿ ಬ್ಯುಸಿ. ಪ್ರಾಕ್ಟೀಸ್ ಮಾಡ್ಕೊಂಡು ಮಲ್ಗೋ ತನಕ ಹನ್ನೆರಡು ಗಂಟೆ ಆಗಿತ್ತು. ಕಣ್ಬಿಟ್ಟು ನೋಡುವಾಗ ಎಲ್ಲ ಹಲ್ದಿಗೆ ರೆಡಿ ಆಗ್ತಾ ಇತ್ತು.
ಬೇಗ ಲಾರಿ ಬಂತು. ನಮ್ಮ bride
Bride girl and chair girls.
bride with chair girl.
ಇದು ನನ್ನ ತಮ್ಮ ಅಣ್ಣು, ಫುಲ್ ಬ್ಯುಸಿ ಇದ್ದಾನೆ ಇವಾಗ ಫೋನಲ್ಲಿ.
ಹಾಯ್ ಮಾಡೋಣ. ಮಹಾಪ್ರಭು ನೀವೇ ನಿಲ್ಲಿ.
ಇದು ನನ್ನ ಒನ್ ಆ್ಯಂಡ್ ಓನ್ಲಿ ಅಕ್ಕ. ಹಲ್ದಿ ಸ್ಟಾರ್ಟ್ ಆಯಿತು. ಎಲ್ಲ ಹೆಂಗಸರು ಗಿಜಿ ಬಿಜಿ ಅಂತ ಮಾತು ಶುರು ಮಾಡಿಕೊಂಡ್ರು.
This is YouTube channel.
This is for YouTube. ಇವರು ಮಹಾಪ್ರಭುಗಳು. ನಿಮ್ಮ ನಾದ್ನಿ ಮೇನ್ ಹಳದಿ ನಡೀತದೆ, ಹೇಗೆ ಅನ್ಸ್ತಿದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ, ಮಾತಾಡಕ್ಕೆ ಪದಗಳು ಸಿಕ್
ಪದಗಳು ಸಿಗ್ತಾ ಇಲ್ಲ. ಬ್ಯಾಂಗ್ಳೂರಿಂದ ಬಂದಿದ್ದಾರೆ.
ಒಂದ್ ಐದು ನಿಮಿಷ ಬರ್ತಾರೆ, ಐದು ನಿಮಿಷ ಬರ್ತಾರೆ.
ರಾತ್ರಿ ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ನಮ್ಮ ಸಾನು ಫುಲ್ ಡಲ್ಲಾಗಿ ಹೋಗಿದ್ಲು.
ಬರ್ತಾರಲ್ಲ ಅಲ್ಲಿ ಅವರು. Colour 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 ನಮಸ್ತೆ ಇದೆ.
Here comes ನಮ್ಮ cheer mummy.
Colour colour.
Hi. ಏನೋ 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 ಬಾಣ್ಲಿಂದ ಎತ್ ಬಂದಂಗಿದೆಯಾ? Selfie girls.
ಮನೆ ಒಳಗಡೆ ಹಲ್ದಿ ಶಾಸ್ತ್ರ ನಡೀತಾ ಇತ್ತು, ಆದರೆ ಮನೆ ಹೊರಗಡೆ ನಮ್ಮ ಫೋಟೋಶೂಟ್ ನಡೀತಾ ಇತ್ತು. ನಮ್ಮ ಬ್ರೈಡ್ಗಿಂತನೂ ಜಾಸ್ತಿ ಫೋಟೋಶೂಟ್ ಮಾಡಿದ್ದು ನಮ್ಮ ಸ್ವಾತಿ, ಫ್ಯೂಚರ್ ಬ್ರೈಡ್.
ಅನ್ಗಲ್ ಅವೇರಿ ಇವರು ಡಿವೋರ್ಸ್ ಸಾಂಗ್.
ಶುಭಣ್ಣ ಮನಿ ಡಿ ಮರಿ ಡಿ ಬಾಸ್.
ಜೈ ಡಿ ಬಾಸ್.
ರಿವೀಲ್ ಮಾಡು, ಮುಖ ರಿವೀಲ್ ಮಾಡಿ ಈಗ.
ನಾ Saturday.
ಸ್ವಾತಿ. Over acting.
Sat.
ಹಲ್ದಿ ಶಾಸ್ತ್ರ ಮುಗಿದ್ಮೇಲೆ ನಾಂದಿ ಶಾಸ್ತ್ರ ಶುರುವಾಯಿತು. ಸೊ ನಮ್ಮ ಹುಡುಗಿ ನಾಂದಿಯಲ್ಲಿ ಬ್ಯುಸಿ ಆದ್ಲು. ನಾವು ಈ ಕಡೆ ಬಳೆ ಶಾಸ್ತ್ರನೂ ಶುರು ಆಗಿದ್ದರಿಂದ ಬಳೆ ಹಾಕೊತಾ ಇದ್ವಿ ಎಲ್ಲರೂ. ಆಂಟೀಸ್ ಎಲ್ಲ ಶಾಸ್ತ್ರಗಳಲ್ಲಿ ಬ್ಯುಸಿ ಆಗಿದ್ರು. ಸೊ ನಾವೆಲ್ಲ ಸೇರಿಕೊಂಡು ಫೋಟೋಶೂಟ್ ಮಾಡ್ಸೋಣ ಅಂತ ಹೊಳೆ ಬಾಗಿಲಿಗೆ ಹೋದ್ವಿ. ಈ ಸೂಪರ್ ಲೊಕೇಶನಲ್ಲಿ ಒಂದಿಷ್ಟು ಫೋಟೋಸ್ ತಗೊಂಡು ನಾವು ವಾಪಸ್ ಮನೆಗೆ ಹೋದ್ವಿ.
ಬ್ರೈಡು ಫುಲ್ ರೆಡಿ ಆಗ್ತಾ ಇದ್ದಾರೆ. ಎಷ್ಟು ತಾಸಿಂದ ಕುತ್ಕೊಂಡಿದ್ದೀರಾ?
ಸತತ ಏನಿಲ್ಲ ಅಂದ್ರು ಮೂರು ತಾಸಿನಿಂದ ಕೂತು ಬೆಂಡು ಬೇಸತ್ತು ಈಗ ಮೆಹಂದಿ ಹಾಕ್ಸ್ಕೊಂತಿದ್ದಾರೆ. ವಂಡರ್ಫುಲ್ ಕಾಲಿಗೆ ವಂಡರ್ಫುಲ್ ಮೆಹಂದಿ. ಕೈ ತೋರ್ಸು. ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ ಡಾಣ. ಅದೇ ಇವಳ ಕೈ ಖಾಲಿ.
ಮೆಹಂದಿ ಫಂಕ್ಷನ್ ರಾತ್ರಿ ಇತ್ತು, ಸೊ ಎಲ್ಲ ಮಧ್ಯಾಹ್ನ ಏನೂ ಕೆಲಸ ಇಲ್ಲ ಅಂತ ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಔಟ್ ಔಟ್. ನಮ್ಮ ಒಂದ್ ಬಾಲ್ ಹುಡ್ಕಕ್ ಇಷ್ಟು ಜನ ಪರದಾಡ್ತಾ ಇದ್ದಾರೆ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪುಂಡಿ ಅಮ್ಮಿಯವರು.
ಹೈದರಾಬಾದಿಂದ ತನಕ ಕಾಲ್ ಮಾಡಿ ಬರ್ತಾ ಇದ್ದಾರೆ.
ಭಾಸ್ಕರಣ್ಣ. ಪುಂಡಿ ಬೆಂದು ಬೆಂದು ಕತ್ತೋಗಿದೆ.
ನಾಚಿಕೆ.
ಮನುಷ್ಯಂಗೆ ಮಾಡೋಕ್ಕೇನು ಕೆಲಸ ಇಲ್ಲ ಅಂದ್ರೆ ಅವ್ನ ಟ್ಯಾಲೆಂಟ್ ಹೆಂಗೆ ಹೊರಗಾಗ್ತಾನೆ ಅನ್ನೋದು ನಾನು ನೋಡಿ.
ತಿರುಗಿದೆ ನಿನ್ನ ನಿನ್ನ ನೋಡಿ ತರುಣಿ ಗೋದಗಾಮಿನಿ.
ಹೌಲಾ ಹೌಲಾ.
ತಂಗಾಳಿಯಲ್ಲಿ ನಾನು
ಮ್ಯೂಸಿಕ್.
ತಂಗಾಳಿಯಲ್ಲಿ ನಾನು ತೇಲಿ ಬಂದ ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗೆ
ಹೌದು, ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಿಮಗೆಲ್ಲ ಕೋಟಿಯ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಅದ್ಭುತವಾದ ಪ್ಲೇಸಿಗೆ ಹೋಗಿದ್ದಾರೆ. ಈಗ ಬ್ಯಾಟಿಂಗ್ ಸುಧೀರ್ ಶೆಟ್ಟಿ. ಸುಧೀರ್ ಶೆಟ್ಟಿ ಅವರು ಬ್ಯಾಟಿಂಗ್ ಆಡುತ್ತಾ ಚಕಮಕದ ಸಿಕ್ಸ್ ಹೊಡೆಯುತ್ತಾ ಜನರನ್ನು ಮೆಚ್ಚಿಸಲು ನಗುಮುಖದ ಸುಧೀರ್ ಶೆಟ್ಟಿ.
ಚಕಮಕ ಸಿಕ್ಸ್.
ಈಗಾಗಲೇ ಮತ್ತೆ ಸ್ವಾತಿ ಅವರು ಅಂಕಣಕ್ಕೆ ಬಂದಿದ್ದಾರೆ. ಅವರ ಆ, ಸಿಗೋನು.
ಸಿ ಔಟ್ ಇಲ್ಲ ಆಗಿತ್ತು ಮಾರಿ ನಂದು. ಓಡ್ರ. ಇನ್ನೂ ಎರಡು ಅವರ್ ಆಯ್ತು. ಏ
ಬಾಲ್ ಯಾಕಕ್ಕೆ?
ನಮ್ಮ
Out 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 out. Mirchi bonda ಮಾಡ್ತಾ ಇದ್ದಾರೆ ಮಾಸ್ಟರ್ ಶೆಫ್ ಕೃಷ್ಣ ಶೆಟ್ಟಿ ಅವರು. ಸುಮನ್ ಶೆಟ್ಟಿ ಅವರು ಈಗ ಕುತ್ಕೊಂಡು ಈರುಳ್ಳಿ ಬಿಡಿಸ್ತಿದ್ದಾರೆ. ಹಲೋ,
ದೊಡ್ಡ ಪ್ಲೇಟ್ ತಗೋ.
No reaction.
ಈಗ ಎತ್ಕೊಂಡ್ಬಂದಿದ್ದು ಜಬರ್ದಸ್ತಿ ಎಲ್ಲ.
ಅಲ್ಲಿಲ್ಲ ಅಲ್ಲ.
ಈರುಳ್ಳಿ ಕಟ್ ಮಾಡುವ ಅಖಾಡಕ್ಕೆ ಶುಭಮ್ ಅವರು ಇಳಿದಿದ್ದಾರೆ.
ಏ, ಇಲ್ಲೇನಾರು ಕೊಡ್ರೆ. ಆ ಮೆಟ್ಕತಿ ಕೊಡು, ಆ ಮೆಟ್ಕತಿ ಕೊಡು.
ಹಿಂಗ್ ಹಿಂಗ್ ಹಾರ್ಸ್ ಹಿಂಗ್ ಹಿಡಿ ಅದ್ರಲ್ಲಿ
ಇಲ್ಲ.
ಹಿಂಗ್. ಈಗ ನೋಡಿ ಹೆಂಗ್ ಕಟ್ ಮಾಡ್ತಾರೆ. ಓ ಓ ಓ ಓ ಓ ಕೃಷ್ಣನ ರೊಚ್ಚಿಗೆದ್ದು ಈರುಳ್ಳಿ ಕಟ್ ಮಾಡಿದ್ದಾರೆ. ವಿಡಿಯೋ ವಿಡಿಯೋ. ಈಗ ನೋಡಿ ಸುಬ್ಬಣ್ಣ.
ಹಿಡಿದೆ.
ಇದಾಗಿತ್ತು ಹಲ್ದಿ ವಿಡಿಯೋ. ಇನ್ನು ಮೆಹಂದಿ ವಿಡಿಯೋನ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ ನೋಡಿ. ಬಾಯ್ ಬಾಯ್.